ಬೆಳಗಾವಿಯಲ್ಲಿ Mahantesh Kavatagimath Trophy ಎರಡನೆಯ ಆವೃತ್ತಿಯ ಕ್ರಿಕೆಟ್ ಪಂದ್ಯಾವಳಿಗೆ ಇಂದಿನಿಂದ ಆರಂಭಗೊಂಡಿದೆ. ಮಹಾಪೌರ ಮಂಗೇಶ್ ಪವಾರ್, ಉಪಮಹಾಪೌರ ವಾಣಿ ಜೋಶಿ, ಬಿಜೆಪಿ ನಗರಾಧ್ಯಕ್ಷೆ ಗೀತಾ ಸುತಾರ್, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಶಿವಾಜಿರಾವ್ ಸುಂಟರ್ಕರ್, ನಗರ ಸೇವಕರು ಸೇರಿದಂತೆ ವಿವಿಧ ಗಣ್ಯರಿಂದ ಪಂದ್ಯಾವಳಿಗೆ ಚಾಲನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಪೌರ ಮಂಗೇಶ್ ಪವಾರ್ ಅವರು, ಬೆಳಗಾವಿಯ ಕ್ರಿಕೆಟ್ ಪಟುಗಳಿಗೆ ಆಟವಾಡಲು ಅವಕಾಶ ಸಿಗುವಂತೆ ನಗರದಲ್ಲಿ ಇಂತಹ ಪಂದ್ಯಾವಳಿಗಳನ್ನು ಸದಾ ಆಯೋಜಿಸಬೇಕು. ಇವು ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಹೆಕ್ಕಿ ತೆಗೆಯಲು ಪೂರಕವಾಗಿವೆ ಎಂದರು. ಕ್ರಿಕೆಟ್ ಇಂದು ಬೆಳಗಾವಿಯ ಎಲ್ಲರ ಅಚ್ಚುಮೆಚ್ಚಿನ ಕ್ರೀಡೆ. ಮಹಾಂತೇಶ್ ಕವಟಗಿಮಠ ಅವರು ಇದಕ್ಕೆ ಪ್ರೋತ್ಸಾಹ ನೀಡಿ ಈ ಕ್ರೀಡೆಯನ್ನು ಆಯೋಜಿಸಿದ್ದಾರೆ. ಇಂತಹ ಪಂದ್ಯಗಳು ಹೆಚ್ಚೆಚ್ಚಾಗಿ ಆಯೋಜನೆಯಾಗಬೇಕೆಂದು ಅಭಿಪ್ರಾಯಪಟ್ಟರು. ಆಯೋಜಕರಾದ ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ ಅವರು, ಕ್ರಿಕೆಟ್ ಇಂದು ಸರ್ವೇ ಸಾಮಾನ್ಯ ನಾಗರಿಕರ ಅಚ್ಚುಮೆಚ್ಚಿನ ಕ್ರೀಡೆಯಾಗಿದ್ದು, ಬೆಳಗಾವಿಯ ಕ್ರಿಕೆಟ್ ಪ್ರೇಮಿಗಳ ಕ್ರಿಕೆಟ್ ಪಂದ್ಯಾವಳಿಯ ಕೇಂದ್ರಬಿಂದು ಬೆಳಗಾವಿ ಸರ್ದಾರ್ ಮೈದಾನ. ಮುಂದಿನ ದಿನಗಳಲ್ಲಿ ಮುಂಬೈ, ಗೋವಾ ಸೇರಿದಂತೆ ಇನ್ನುಳಿದ ಕಡೆಗಳಿಂದ ಕ್ರಿಕೆಟಿಗರು ಬೆಳಗಾವಿಗೆ ಆಗಮಿಸುತ್ತಿದ್ದಾರೆ. ಬೆಳಗಾವಿಯ ಕ್ರಿಕೆಟಿಗರು ಭಾರತೀಯ ಕ್ರಿಕೆಟ್ ತಂಡದ ಸದಸ್ಯರಾಗಲಿ ಎಂದು ಆಶಿಸಿದರು. ಮೊದಲ ಪಂದ್ಯ ನಗರ ಸೇವಕರು ಮತ್ತು ಮೀಡಿಯಾ ಗುಂಪಿನಲ್ಲಿ ನಡೆಯಿತು.
ಕ್ರಿಕೆಟ್ ಟ್ರೋಫಿ ಆಯೋಜನೆ ಮಾಡಬೇಕು ಅಂತಕ್ಕಂಥ ನಿರೀಕ್ಷೆ ಹಿನ್ನೆಲೆಯಲ್ಲಿ ಬೆಳಗಾವಿಯ ಈ ಸರ್ದಾರ್ ಹೈಸ್ಕೂಲ್ ಗ್ರೌಂಡ್ ನಲ್ಲಿ ಮತ್ತೊಮ್ಮೆ ಕ್ರಿಕೆಟ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. सांगायचा विषय असा, जेव्हा आम्ही कॉलेजमध्ये होतो, हा सरदार हायस्कूल ग्राउंड म्हणजे हे क्रिकेटचा सोहळा असणारा एक ग्राउंड, म्हणजे सामान्य लोकांचा कुठला तर खेळ असेल तर ते क्रिकेट आहे. कंग्राळ गल्ली असू दे, बाकीचे सर्व इथं जे जवळचे जे गल्ली आहेत त्यांच्या सामान्य गोरगरिबांचा खेळ म्हणजे हे सरदार ग्राउंड. इथं क्रिकेट सोहळा म्हणजे सामान्य गोरगरिबांचा खेळण्याची एक संधी इथं मिळालेली आहे. येणाऱ्या दिवसामध्ये भारतामधून मुंबई असो, गोवा असो, सर्व भागातून खेळाडू इथे येत आहेत. त्यांना विशेष खास करून इथं बोलवून त्यांचा खेळ बघण्याची संधी बेळगावच्या नागरिकांना मिळालेले आहे. ते पूर्णपणे सक्सेस व्हावं. येणाऱ्या दिवसामध्ये बेळगावचे खेळाडू भारताचा टीम मध्ये खेळाडू म्हणून काम पाहावं आणि बघावं, हे संधी बेळगावच्या खेळाडूंना मिळावा, त्यासाठी उद्देशूनच मुद्दामून हे ट्रॉफी इथं सुरू झालेली आहे. येणाऱ्या दिवसात 10 दिवस इथं प्रत्येक रोज इथं टुर्नामेंट होत आहे. त्याचा पूर्णपणे बेळगावकरांनी उपयोग घ्यावा हाच विनंती करून ಬೆಳಗಾವಿಯಲ್ಲಿ ನಡೆಯತಕ್ಕಂತ ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ಭಾರತದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಖೇಲೋ ಇಂಡಿಯಾ ಅಂತಕ್ಕಂಥ ಕಾರ್ಯಕ್ರಮದ ಅಡಿಯಲ್ಲಿ ಭಾರತದ ಗ್ರಾಮೀಣ ಪ್ರತಿಭೆಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಬೇಕು, ಅವರ ಪ್ರತಿಭೆ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಅವಕಾಶಗಳನ್ನು ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿಯ ಸರ್ದಾರ್ ಹೈಸ್ಕೂಲ್ ಗ್ರೌಂಡ್ ನಲ್ಲಿ ಈ ರಾಷ್ಟ್ರ ಮಟ್ಟದ ಕ್ರೀಡೆಯನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಇದರ ಉಪಯೋಗ ಹಳ್ಳಿಯಲ್ಲಿರ್ತಕ್ಕಂಥ ಸಾಮಾನ್ಯ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಕ್ರೀಡಾಪಟುಗಳಿಗೆ ಉಪಯೋಗ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, 10 ದಿನಗಳ ಕಾಲ ಕ್ರಿಕೆಟಿನ ಈ ಒಂದು ಸರ್ದಾರ್ ಹೈಸ್ಕೂಲ್ ಗ್ರೌಂಡ್ ಇಡೀ ಬೆಳಗಾವಿ ಜನರನ್ನ, ಬೆಳಗಾವಿ ಜಿಲ್ಲೆಯ ಜನರನ್ನ, ರಾಜ್ಯದ ಜನರ ಆಕರ್ಷಣೆ ಮಾಡುವಂತಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
Vinod Kolkar, KMM Kannada news, Belagavi.